ಮೈಸೂರು ಒಡೆಯರ್ ವಂಶದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹಾಗೂ ತ್ರಿಶಿಕಾ ಆರತಕ್ಷತೆ ಸಮಾರಂಭ ಬೆಂಗಳೂರಿನ ಅರಮನೆಯಲ್ಲಿ ನಾಳೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಅರಮನೆಯಲ್ಲಿ ಅದ್ದೂರಿಯಾಗಿ ಸಿದ್ಧತಾ ಕಾರ್ಯಗಳು ಕೂಡ ನಡೀತಾ ಇದೆ. ಎಸ್, ಯದುವೀರ್ ಮತ್ತು ತ್ರಿಶಿಕಾ ಅವರ ಮದುವೆ ಸಂಭ್ರಮವನ್ನು ನೋಡಿದ ಜನತೆಗೆ ಈಗ ಆರತಕ್ಷತೆಯ ಸಂಭ್ರಮವನ್ನು ಕೂಡ ನೋಡುವಂಥ ಭಾಗ್ಯ ನಾಳೆ ಬೆಂಗಳೂರಿನ ಅರಮನೆಯಲ್ಲಿ ಈ ಒಂದು ಆರತಕ್ಷತೆ ಕಾರ್ಯಕ್ರಮ ನಡೆಯಲಿದೆ. ಈಗಾಗಲೇ 7 ದಿವಸಗಳ ಸಾಂಪ್ರದಾಯಿಕ ಶೈಲಿಯ ಅರಮನೆಯ ಎಲ್ಲ ಕಟ್ಟುಪಾಡುಗಳನ್ನು ಪಾಲಿಸಿದಂತಹ ವಿವಾಹ ಕಾರ್ಯಕ್ರಮ ಮುಗಿದಿದೆ. ನಾಳೆ ಆರತಕ್ಷತೆ ಕಾರ್ಯಕ್ರಮ ಬೆಂಗಳೂರಿನ ಅರಮನೆಯ ಮೈದಾನದಲ್ಲಿ ನಡೆಯಲಿದೆ. ಇದಕ್ಕಾಗಿ ಅಲ್ಲಿನ ಮಂಟಪ ಕೂಡ ಸಿದ್ಧಗೊಳ್ತಿರುವಂಥದ್ದು. ಕುಶಲ ಕಾರ್ಮಿಕರು ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಆಹ್ವಾನಿತರಿಗೆ ಕೆಲವು ವಿಶೇಷ ಗಣ್ಯರನ್ನು ಮಾತ್ರ ಈ ಒಂದು ಆರತಕ್ಷತೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದ್ದು ಅವರಿಗೆ ಮಾತ್ರ ಅಲ್ಲಿ ಪ್ರವೇಶ ಇರುತ್ತೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಹಾಗಾಗಿ ಸಹಜವಾಗಿಯೇ ರಾಜವಂಶಸ್ಥರ ಆರತಕ್ಷತೆ ಒಂದಷ್ಟು ಕುತೂಹಲ ಮತ್ತು ವೈಭವ ವೈಭೋಗ ಎಲ್ಲವೂ ಇರುವಂಥದ್ದು. ಹಾಗಾಗಿ ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಇಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ಈ ಸಿದ್ಧತೆ ಹೇಗೆ ನಡೀತಾ ಇದೆ, ಏನೆಲ್ಲ ವಿಶೇಷತೆ ಇರುತ್ತೆ ಅನ್ನೋದನ್ನು ಡೀಟೇಲ್ ಆಗಿ ನಮ್ಮ ಪ್ರತಿನಿಧಿ ಪ್ರತಿಮಾ ಪಟೇಲ್ ಕೊಟ್ಟಿದ್ದಾರೆ. ವಾಕ್ಥ್ರೂನಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ಮೈಸೂರು ರಾಜ ಯದುವೀರ್ ಮತ್ತು ತ್ರಿಶಿಕಾ ಅವರ ಮದುವೆ ಮೈಸೂರಿನಲ್ಲಿ 6 ದಿನಗಳ ಕಾಲ ವಿಜೃಂಭಣೆಯಾಗಿ ನಡೀತು. ಇದೀಗ ನಾಳೆ ಯದುವೀರ್ ಅವರ ಒಂದು ಆರತಕ್ಷತೆ ಕಾರ್ಯಕ್ರಮ ಬೆಂಗಳೂರಿನ ಅರಮನೆಯಲ್ಲಿ ನಡೆಯಲಿದೆ. ಈಗ ಅರಮನೆ ಆಗಲೇ ಎಲ್ಲ ಸಿದ್ಧತೆಗಳಿಂದ ಕಂಗೊಳಿಸ್ತಾ ಇದೆ. ಇಲ್ಲಿ ಹೇಗೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ ನೀವೇ ನೋಡಿ. ಈಗ ನೀವು ನೋಡ್ತಾ ಇರ್ಬೋದು, ಹಿಂದೆ ರೋಡ್ ತುಂಬ ಲೈಟಿಂಗ್ಸ್ಗಳನ್ನ ಹಾಕಿದ್ದಾರೆ. ಮತ್ತು ಅತಿಥಿಗಳು ಇಲ್ಲಿಂದ ಹಾದು ಹೋಗಲಿದ್ದು ಅವ್ರಿಗೆ ಪೂರಾ ರೋಡ್ ತುಂಬ ಲೈಟ್ಗಳು ಕಾಣಿಸಲಿವೆ. ಇನ್ನು ಹಿಂದೆ ಹೋದರೆ ಅರಮನೆ ಕಾಣಿಸ್ತಾ ಇದೆ. ಅರಮನೆ ಒಳಗೆ ಹೇಗೆಲ್ಲ ತಯಾರಿ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾವು ದರ್ಬಾರ್ ಹಾಲ್ನಲ್ಲಿದ್ದೀವಿ. ಈ ದರ್ಬಾರ್ ಹಾಲು ಮುಖ್ಯವಾಗಿ ಮಹಾರಾಜ ಮತ್ತು ರಾಣಿಯರ ಒಂದು ಆರತಕ್ಷತೆ ಕಾರ್ಯಕ್ರಮಕ್ಕೆ ಇಲ್ಲಿ ಮೀಸಲಿಡಲಾಗಿರುತ್ತೆ. ಯಾವುದೇ ರಾಜ ಮತ್ತು ರಾಣಿಯರ ವಿವಾಹ ಅಥವಾ ಆರತಕ್ಷತೆ ಕಾರ್ಯಕ್ರಮ ಇದ್ದರೆ ಈ ದರ್ಬಾರ್ ಹಾಲ್ಗಳಲ್ಲೇ ಕಾರ್ಯಕ್ರಮವನ್ನು ನಡೆಸ್ತಾರೆ. ಈಗ ನಾಳೆ ನಡೆಯಲಿರುವ ಯದುವೀರವರ ಒಂದು ಆರತಕ್ಷತೆ ಕಾರ್ಯಕ್ರಮಕ್ಕೆ ಈ ದರ್ಬಾರ್ ಹಾಲು ಪೂರ್ಣವಾಗಿ ಒಂದು ಸಜ್ಜಾಗ್ತಾ ಇದೆ ಅಂತಲೇ ಹೇಳ್ಬೋದು. ಈಗಾಗಲೇ ಕೆಲಸಗಾರರು ಯದುವೀರ್ ಮತ್ತು ತ್ರಿಶಿಕಾ ಅವರು ನಿಂತ್ಕೊಳ್ಳುವಂಥ ಒಂದು ಜಾಗ ಇದು. ಇಲ್ಲಿ ಕಾರ್ಯನ ಆಗಲೇ ನಡೆಸ್ತಾ ಇದ್ದಾರೆ. ನಾಳೆ ಅಲ್ಲಿ ಫ್ಲವರ್ ಹಾಕಲಿದ್ದು ಅದನ್ನೆಲ್ಲ ತಯಾರಿ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ.
ಇದು ಒಂದು ಆರತಕ್ಷತೆಯ ಒಂದು ಸ್ಟೇಜ್ ಆಗಿದ್ರೆ ಇದ್ರ ಎದುರ ಭಾಗದಲ್ಲೇ ಅತಿಥಿಗಳು ಕೂಡ ಕೂರೋದಕ್ಕೆ ಒಂದು ಚೇರ್ನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಚೇರ್ ಕಾಣಿಸ್ತಾ ಇದೆ. ನಾಳೆ ಯಾವ್ಯಾವ ಅತಿಥಿಗಳು ಆರತಕ್ಷತೆ ಕಾರ್ಯಕ್ರಮಕ್ಕೆ ಬರ್ತಾರೆ ಅವರಿಗೋಸ್ಕರ ಈ ಚೇರ್ಗಳನ್ನು ಕೂಡ ಇಟ್ಟಿದ್ದಾರೆ. ಇದೇ ಮುಖಾಂತರ ಅತಿಥಿಗಳು ಅವರಿಗೆ ಶುಭ ಕೋರಿದ ನಂತರ ಇದೇ ಒಂದು ಬಾಗಿಲ ಮುಖಾಂತರ ಹೊರಗಡೆ ಹೋಗಲಿದ್ದು ಅಲ್ಲಿ ಊಟದ ಮೈದಾನ ಕೂಡ ಮಾಡಿದ್ದಾರೆ. ಅದು ಊಟದ ಹಾಲ್ ಹೇಗಿದೆ, ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ಅಲ್ಲೇ ಹೋಗಿ ನೋಡೋಣ ಬನ್ನಿ. ರಾಜ ರಾಣಿಗೆ ಅತಿಥಿಗಳು ಶುಭ ಕೋರಿ ಬಂದ ನಂತರ ಇಲ್ಲಿ ಒಂದು ದೊಡ್ಡ ಹಾಲ್ ಕಾಣುತ್ತೆ. ಈ ಹಾಲಲ್ಲಿ ಅತಿಥಿಗಳು ಬಂದವರ ಒಂದು ಕಣ್ಮನ ಸೆಳೆಯೋಕೆ ಈಗಾಗಲೇ ಬೇಕಾದಂಥ ಸಿದ್ಧತೆಗಳನ್ನು ಕೆಲಸಗಾರರು ಮಾಡ್ಕೊತಾ ಇದ್ದಾರೆ. ನೀವು ನೋಡ್ಬೋದು, ಈಗ ಇಲ್ಲೆಲ್ಲ ಮಣಿಗಳ ಅಲಂಕಾರ ಕೂಡ ಮಾಡಿದ್ದಾರೆ. ಅಲ್ಲಿ ನೋಡಿದ್ರೆ ಕೆಲಸಗಾರರು ತಮ್ಮ ಕೆಲಸದಲ್ಲಿ ನಿರತರಾಗಿ ಎಲ್ಲ ಒಂದು ಸಿದ್ಧತೆಯನ್ನು ಮಾಡ್ಕೊತಾ ಇದ್ದಾರೆ. ಇನ್ನು ಮೇಲೆ ಹೋದರೆ ಔತಣಕೂಟಕ್ಕೆ ಹೇಗೆಲ್ಲ ಒಂದು ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆರತಕ್ಷತೆ ಕಾರ್ಯಕ್ರಮಕ್ಕೆ ಬರುವಂತಹ ಅತಿಥಿಗಳಿಗೆ ನಾಳೆ ಭೋಜನಕೂಟ ಕೂಡ ಏರ್ಪಡಿಸಲಾಗಿದೆ. ಈ ಭೋಜನಕೂಟಕ್ಕೆ ಇವಾಗಲೇ ಎಲ್ಲ ತಯಾರಿ ನಡೆದಿದ್ದು, ಚೇರ್ಗಳನ್ನು ಕೂಡ ಹಾಕಿ ಭೋಜನಕೂಟವನ್ನು ಏರ್ಪಡಿಸ್ತಾ ಇದ್ದಾರೆ. ನಾಳೆ 2000ಕ್ಕಿಂತ ಹೆಚ್ಚು ಮಂದಿ ಇಲ್ಲಿಗೆ ಒಂದು ಭೋಜನಕೂಟಕ್ಕೆ ಬಂದು ಪಾಲ್ಗೊಳ್ಳಲಿದ್ದಾರೆ. ಒಟ್ಟಾರೆ ಯದುವೀರ್ ಮತ್ತು ತ್ರಿಶಿಕಾ ಅವರ ಆರತಕ್ಷತೆ ನಾಳೆ ಬೆಂಗಳೂರು ಅರಮನೆಯಲ್ಲಿ ನಡೆದಿದ್ದು ವಿಜೃಂಭಣೆಯಾಗಿ ಕೂಡ ನಡೀತಾ ಇದೆ. ನಾಳೆ ಹೇಗೆಲ್ಲ ಇರುತ್ತೆ, ಏನೇನು ತಯಾರಿ ಮಾಡ್ತಾರೆ ಅಂತ ನಾಳೆ ತನಕ ಕಾದು ನೋಡಿ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರತಿಮಾ ಪಟೇಲ್, ಸುವರ್ಣ ನ್ಯೂಸ್.